ಇನ್ನೊಂದು ಕಡೆ ಶೋಭಾ ಶೆಟ್ಟಿ ಈಗ ಬಿಗ್ ಬಾಸ್ ಮನೆ ಒಳಗೆ ಬಂದ ನಂತರ ತುಂಬಾ ಅಗ್ರೆಸಿವ್ ಅವರು ಸಹ ಆಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಶೋಭಾ ಶೆಟ್ಟಿ ಮತ್ತು ಹನುಮಂತ ನಡುವೆ ಈಗ ಮಾತಿನ ಕಾಳಗನೆ ಶುರುವಾಗಿದೆ, ಮಾತಿಗೆ ಮಾತು ಬೀಳ್ತಿದೆ. ಇನ್ನು ಟಾಸ್ಕ್ನ ವಿಚಾರವಾಗಿ ಮುಗಿದು ಈಗ ರೇಷನ್ ವಿಚಾರವಾಗಿ, ನಂತರ ಇಬ್ಬರನ್ನು ಆಯ್ಕೆ ಮಾಡುವಂಥ ವಿಚಾರವಾಗಿ ಶೋಭಾ ಶೆಟ್ಟಿ ಮತ್ತು ಹನುಮಂತನ ವಿಚಾರ ನಡುವೆ ಸಿಕ್ಕಾಪಟ್ಟೆ ಜಗಳನೂ ಆಯಿತು. ಇನ್ನೂ ರಜತ್ ತರಕಾರಿ ಕಟ್ ಮಾಡ್ಕೊಡು ಅಂತ ಹೇಳಿದಾಗ ಇನ್ನು ಜಾರ್ ಸೊದಿಯೋಕ್ಕೆ ಅಂತ ಸಿಟ್ಟು ಮಾಡೋ ಥರ ಹೋಗ್ತಾರೆ ಹನುಮಂತ. ಬಟ್ ಅದು ತಮಾಷೆಗೆ ಅಂತ ಆಗುತ್ತೆ. ಕೊನೆಗೆ ಅದೇ ಜಾಗಕ್ಕೆ ಶೋಭಾ ಶೆಟ್ಟಿ ಬಂದ್ಬಿಟ್ಟು ಏನು ಆಟ ಆಡ್ತಾ ಕೂತಿದ್ಯಾ ಹನುಮಂತ, ಬೇಗ ತರಕಾರಿ ಇಸ್ಕೊ ಬರೋಕ್ಕಾಗಲ್ಲ ನಿಂಗೆ ಅಂತ ಹೇಳಿ ಆವಾಜ್ ಬಿಟ್ಟಾಗ ಅವ್ರು ಕುಯ್ದು ಕೊಡ್ತಾರೆ, ನಾನೇನು ಮಾಡಲಿ ಅಂತ ಹೇಳಿದಾಗ ಹೇಳ್ಬಿಟ್ಟು ಕುಯ್ಸ್ಬೇಕು ನೀನು ಹಂಗೆ ಹಿಂಗೆ ಅಂತೇಳಿ ಶೋಭಾ ಶೆಟ್ಟಿ ಅಂದಾಗ, ಬೇಕಾದರೆ ನೀನು ಕುಯ್ಸ್ಕೊ, ಬೇಡದ್ರೆ ಬಿಡ್ಕೊ, ಯಾವನ್ಗೆ ಹೇಳ್ತಿದ್ಯಾ ನೀನು ಇಲ್ಲಿ, ಏನು ನಾನು ನಿಮ್ಮನೆ ಆಳ, ನೀನು ನನ್ನ ಹತ್ರ ಇವೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡ, ಜಾಸ್ತಿ ನೀನು ನನ್ನ ಹತ್ರ ಮಾತಾಡ್ಕೋಬೇಡ, ನೀನು ಯಾರು ನನಗೆ ಮಾತಾಡೋಕ್ಕೆ ಅಂತೇಳಿ ಮಾತಿಗೆ ಮಾತು ಅಲ್ಲಿ ಬೆಳ್ದೇ ಹೋಗುತ್ತೆ. ರಜತ್ ಹತ್ರ ತರಕಾರಿ ಇಸ್ಕೊಬರೋಂಥ ವಿಷಯಕ್ಕೆ ಹನುಮಂತ ಮತ್ತು ಶೋಭಾ ನಡುವೆ ದೊಡ್ಡ ಮಟ್ಟಿಗೆ ಈಗ ಜಗಳ ನಡೀತಿದೆ. ಇನ್ನು ಇದೇ ಕಾರಣ ಇಟ್ಕೊಂಡು ಇಂದು ಸುದೀಪ್ ಅವ್ರು ಯಾವ ಥರ ಕ್ಲಾಸ್ ತೆಗೆದುಕೊಳ್ತಾರೆ ಶೋಭಾಗೆ ರಜತ್ಗೆ ಅಂತಲೂ ಕಾದು ನೋಡಬೇಕಿದೆ. ಹನುಮಂತನ ವಿಚಾರಕ್ಕೆ ಸುಮ್ಮನೆ ಕಾಲು ಕೆರೆದುಕೊಂಡು ಹೋಗ್ತಾ ಇದ್ದಾಳೆ ಶೋಭಾ ಶೆಟ್ಟಿ ಜಗಳ ಆಡೋದಕ್ಕೆ. ಅದು ಯಾಕೆ ಅನ್ನೋ ಅನ್ಬೋದು ಮುಂದಿನ ದಿನ ಗೊತ್ತಾಗುತ್ತೆ.